ಹಲೋ, ನಮಸ್ಕಾರ ಎಲ್ಲರಿಗೂ. ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ರಿಷಾ ಅವರ ವೈಲ್ಡ್ ಕಾರ್ಡ್ ಎಂಟ್ರಿ ಒಂಥರ ವೈಲ್ಡ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಮಾತುಗಳಲ್ಲಿ ತುಂಬ ಹಿಡಿತ ಬೇಕು ನಮ್ಮ ರಿಷಾ ಅವರಿಗೆ. ಇವತ್ತಿನ ಎಪಿಸೋಡಲ್ಲಿ ಏನಾಗ್ತಿದೆ ಅಂದರೆ, ಸ್ಪಂದನ ಮತ್ತು ನಮ್ಮ ಸೂರಜ್ ಅವರಿಗೆ ಬಂದಿರುವಂತಹ ಲೆಟರ್ನ
ರಿಷಾ ಅವರು ಅವರ ಲೆಟರ್ಗಳನ್ನು ಕಟ್ಟಿಂಗ್ ಮಷೀನಲ್ಲಿ ಹಾಕ್ತಾರೆ, ಅವ್ರ ಮನೆಯಿಂದ ಬಂದಿದ್ದಂತಹ ಲೆಟರ್ಗಳದು.
ಅದರಿಂದ ಸ್ವಲ್ಪ ವಾದ ವಿವಾದಗಳು ಕೂಡ ನಡೆಯುತ್ತೆ. ಆದರೆ ರಿಷಾ ಮಾತಾಡಿರುವಂತಹ ಮಾತುಗಳಾಗಿರ್ಬೋದು, ಅವರ ಪದ ಬಳಕೆ ಆಗಿರ್ಬೋದು, ತುಂಬ ತೀರಾ ಕೆಳಮಟ್ಟದ ಪದಗಳನ್ನು ಬಳಸ್ತಾ ಇದ್ದಾರೆ. ಯಾರಿಗೂ ಕೂಡ ರೆಸ್ಪೆಕ್ಟ್ ಅನ್ನೋದು ಕೊಡ್ತಾ ಇಲ್ಲ. ಅವ್ರಿಗೆ ಹೆಂಗಾಗಿದೆ ಅಂತಂದರೆ, ಕಿರ್ಚಾಡಿದ್ರೆ ನಾನೇನೋ ಮುಂದೆ ಬರ್ಬೋದು, ಕಿರ್ಚಿದ್ರೆ ಎಲ್ಲ ಎದ್ರುಕೊಂಡ್ಬಿಡ್ತಾರೆ, ನಾನೇ ಫೋಕಸ್ ಆಗ್ತೀನಿ ಅನ್ನೋದು ತಲೇಲಿ ಬಂದ್ಬಿಟ್ಟಿದೆ ಅನಿಸುತ್ತೆ. ಮೊನ್ನೆ ಎಪಿಸೋಡಲ್ಲಿ ನೋಡಿದ ಹಾಗೆ ನಮ್ಮ ಗಿಲ್ಲಿ ಅವರಿಗೆ ಬಟ್ಟೆ ವಿಚಾರವಾಗಿ ಅವ್ರು ಬಕೆಟ್ ಕೊಟ್ಟಿಲ್ಲ ಅಂತ ಹೇಳಿ ಗಿಲ್ಲಿ ಅವರು ಬಟ್ಟೆನ ಬಾತ್ರೂಮಲ್ಲಿ ತೊಗೊಂಡೋಗಿ ಹಾಕ್ತಾರೆ. ಆ ವಿಷಯವಾಗಿಯೂ ಕೂಡ ಅಷ್ಟೇ ಗಿಲ್ಲಿ ಅವರಿಗೆ ಹೊಡಿತಾರೆ ನಮ್ಮ ರಿಷಾ ಅವರು. ಅದು ಕೂಡ ತುಂಬ ತಪ್ಪು. ಈ ಹಿಂದೆ ಒಂದು ಬಿಗ್ ಬಾಸ್ 11 ಏನಿತ್ತು, ಅಲ್ಲಿ ಕೂಡ ಒಂದು ಜಗದೀಶ್ ಹಾಗೂ ರಂಜಿತ್ ಅವರ ಮಧ್ಯೆ ವಾದ ವಿವಾದ ನಡೆದಾಗ ಇಬ್ಬರನ್ನೂ ಕೂಡ ಆಚೆ ಹಾಕಿದ್ರು. ಆದರೆ ಇಲ್ಲಿ ಯಾವುದೇ ರೀತಿ ರಿಷಾ ಅವ್ರನ್ನ ಆಚೆ ಹಾಕಿಲ್ಲ. ಕಿಚ್ಚನ ಪಂಚಾಯಿತಿ ನಡೆಯುವಾಗ ಈ ಒಂದು ವಿಷಯದ ಬಗ್ಗೆ ಮಾತುಕತೆ ನಡಿಬಹುದು ಅನಿಸುತ್ತೆ. ಆದರೆ ರಿಷಾ ಅವರ ಇತ್ತೀಚಿನ ನಡವಳಿಕೆ ತುಂಬ ತೀರಾ ಕೆಳಮಟ್ಟದ್ದಾಗಿದೆ. ಅವರ ಮಾತಂತೂ ತೀರಾ ಅಗ್ರೆಸಿವ್ ಅಲ್ಲೇ ಇರ್ತಾರೆ. ಎಲ್ಲ ಕಡೆನೂ ಫೋಕಸ್ ಆಗಬೇಕು ಅಂದರೆ ಎಲ್ಲ ಕಡೆ ಜಗಳ ಆಡಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಬಂದುಬಿಟ್ಟಿದೆ ಅನಿಸುತ್ತೆ. ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾಗ, ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಾಗ ಮೊದಲ ಒಂದು ವಾರ ತುಂಬ ಖುಷಿಯಾಗಿ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗಿದ್ದರು. ಆದರೆ ಬರ್ತಾ ಬರ್ತಾ ಅವರ ಒಂದು ಮಾತು, ನಡವಳಿಕೆ ಎಲ್ಲ ಬದಲಾಗ್ತಾ ಹೋಯಿತು. ಪ್ರತಿಯೊಂದು ವಿಷಯಕ್ಕೂ ಕೂಡ, ಯಾರದೇ ವಿಷಯ ಆಗಿರಲಿ, ಸೊ ಇವರು ಮಧ್ಯ ಹೋಗ್ತಾರೆ ಅಂತಲೇ ಹೇಳ್ಬೋದು. ಅದಷ್ಟೇ ಅಲ್ಲದೆ ಗಿಲ್ಲಿ ಅವರಿಗೆ ಅಂತೂ ತುಂಬ ಅಂದರೆ ತುಂಬ ಮಾತಾಡ್ತಾ ಇದ್ದಾರೆ. ಗಿಲ್ಲಿ ಅವರು ಕಾವ್ಯ ಇದ್ರೇ ಈ ಮನೇಲಿ ಇರೋಕ್ಕಾಗೋದು, ಇಲ್ಲಾಂದರೆ ಇರೋಕ್ಕಾಗಲ್ಲ, ಅವ್ರ ಆಟನ ಅವ್ರು ಆಡ್ತಾ ಇಲ್ಲ, ಅಥವಾ ಬಕೆಟ್ ಹಿಡಿತಾರೆ, ಹೀಗೆ ಕೆಲವೊಂದು ಪದಗಳನ್ನು ಬಳಸ್ತಾ ಇರುವಂಥದ್ದು. ಅದಷ್ಟೇ ಅಲ್ಲದೆ ಇತ್ತೀಚೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲೇ ಬಂದಂತಹ ನಮ್ಮ ಸೂರಜ್ ಅವ್ರಿಗೂ ಅಷ್ಟೇ ಕಳ್ಳ ಮಳ್ಳ ಈ ಥರ ಒಂದು ಪದಗಳನ್ನು ಬಳಕೆ ಮಾಡ್ತಿದ್ದಾರೆ. ಸೊ ಇವತ್ತಿನ ಎಪಿಸೋಡ್ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಎಲ್ಲ ಮಾತಾಡಿದ್ದಾರೆ ನಮ್ಮ ರಿಷಾ ಅವರು ಅಂತ ಹೇಳಿ. ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಿಷಯದ ಬಗ್ಗೆ ಮಾತಾಡೇ ಮಾತಾಡ್ತಾರೆ. ಸೊ ಅಲ್ಲಿವರೆಗೂ ವೇಟ್ ಮಾಡೋಣ. ಈ ವಿಡಿಯೋನ ಇಷ್ಟಪಟ್ಟು ನೋಡಿದ್ದೀರಾ ಅನ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇಷ್ಟವಾದ ಬಿಗ್ ಬಾಸ್ ಕಂಟೆಂಟ್ನ ಕಮೆಂಟ್ ಮೂಲಕ ತಿಳಿಸಿ.